ಒಂದು ಗಂಟೆ ಆಗಿದೆ, ಇನ್ನು ಹೆಚ್ಚು ತಾಳ್ಮೆ ಪರೀಕ್ಷೆ ಮಾಡೋದಿಲ್ಲ. ಎಲ್ಲರಿಗೂ ವಯಸ್ಸಾಗಿದೆ, ತುಂಬಾ ಬಿಸಿಲಿದೆ, ಆ ಬರ್ಕೊಂಡು ಪೇಪರ್ನೂ ತೆಗೆಯೋದಿಲ್ಲ. ಇವತ್ತಿನ ಅನೇಕ ಯುವಕರು ಇಲ್ಲಿ ಸೇರಿಕೊಂಡಿದ್ದಾರೆ, ಪುಟ್ಟ ಮಕ್ಕಳಿದ್ದಾರೆ. ಅವರಿಗೆಲ್ಲರಿಗೂ ತಿಳಿ ಹೇಳಬೇಕಾದ ಜವಾಬ್ದಾರಿ ತಮ್ಮೆಲ್ಲ ಹಿರಿಯರಲ್ಲಿ ಇದೆ. ಆಪತ್ತು ಹೇಗೆ ಬಂದು ನಮ್ಮ ಮೇಲೆ ದಾಳಿ ಮಾಡುತ್ತೆ ಗೊತ್ತಿಲ್ಲ. ಸುನಾಮಿ ಬಂದ ಹಾಗೆ ನಮ್ಮನ್ನು ಕ್ಷಣದೊಳಗೆ ಕೊಚ್ಚಿಕೊಂಡು ಹೋಗುತ್ತೆ. ಎರಡು ವರ್ಷದ ಕೆಳಗೆ ನಾವೆಲ್ಲರೂ ಅನುಭವಿಸಿದ್ವಿ. ಸಾವಿರ ಸಾವಿರ ಜನ ಹೇಗೆ ಉದುರಿ ಉದುರಿ ಬಿದ್ರೂ ಗೊತ್ತಾಗ್ಲಿಲ್ಲ. ಅದು ನಾವು ನಿತ್ಯ ಅನುಭವಿಸುವಂತಹ ಆಪತ್ತುಗಳು. ಕಣ್ಣಿನಿಂದ ನೂರಾರು ತರಹದ ಆಪತ್ತುಗಳು, ಮನಸ್ಸಿನಿಂದ ಆಪತ್ತುಗಳು, ದೇಹದಿಂದ ಆಪತ್ತುಗಳು, ಗೆಳೆಯರಿಂದ ಆಪತ್ತುಗಳು, ಕಾರ್ ಡ್ರೈವರ್ ಪೆನ್ ಡ್ರೈವರ್ದಿಂದ ಆಪತ್ತುಗಳಿವೆ. ಇವತ್ತು ಹಣ ಸಂಪಾದನೆ ಮಾಡುವುದರಿಂದ ಆಪತ್ತಿದೆ. ಸಂಧ್ಯಾ ವಂದನ ಮಾಡುವುದಿಲ್ಲ, ಅತೀ ದೊಡ್ಡದಾದ ಆಪತ್ತು. ಜಪ ಮಾಡುವುದಿಲ್ಲ, ಪೂಜೆ ಮಾಡುವುದಿಲ್ಲ, ಅವರಂತ ಆಪತ್ತು ಜಗತ್ತಿನೊಳಗೆ ಇನ್ನೊಂದಿಲ್ಲ. ಈ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಇದು ಯಾವುದು ನಾವು ಆಪತ್ತು ಅಂತ ನಾವು ತಿಳಿದುಕೊಂಡೇ ಇಲ್ಲ. ಸಣ್ಣ ನಿದರ್ಶನ ಅಂದ್ರೆ, ಒಂದು ಆನೆ ಇದೆ ಅಥವಾ ಎಮ್ಮೆ ಇದೆ, ಅದಕ್ಕೆ ಚೆನ್ನಾಗಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸ್ತಾರೆ, ಸ್ನಾನ ಮಾಡುತ್ತೆ. ಆ ಸ್ನಾನ ಮಾಡೋದ್ರಿಂದ ಅದಕ್ಕೇನು ಬಹಳ ಮಜಾ ಇಲ್ಲ. ಮೈ ಮೇಲೆ ಮಣ್ಣು ಹಾಕೊಂಡ್ರೆ ಅದಕ್ಕೆ ಆನಂದ. ಎಮ್ಮಿ ಕೆಸರಿನೊಳಗೆ ಹೋದ್ರೆ ಅದಕ್ಕೆ ಆನಂದ, ತೃಪ್ತಿ. ಅದಕ್ಕೆ ಎಷ್ಟು ನಾವು ಪಾಲಿಶ್ ಮಾಲಿಶ್ ಮಾಡಿ ತಿಕ್ಕಿದ್ರು ಅದಕ್ಕೆ ಮಜಾ ಇಲ್ಲ. ಹಾಗೆ ಈ ಪಾಪಗಳನ್ನು ಮಾಡಿ ಪಾಪಗಳೊಳಗೆ ಮುಳುಗಿ ಆಪತ್ತುಗಳನ್ನೆಲ್ಲ ನಮ್ಮ ಸುತ್ತಮುತ್ತ ಇಟ್ಟುಕೊಂಡದ್ದಕ್ಕಾಗಿ ಆಪತ್ತುಗಳನ್ನೇ ಎಂಜಾಯ್ ಮಾಡೋದು ಹೊರತು ಬೇರೆ ಪರಿಸ್ಥಿತಿ ನಮಗಿಲ್ಲ ಇವತ್ತು. ಹಾಗಾದ್ರೆ ಜೀವನ ನಡೆಯೋದಿಲ್ಲ. ಯಾವಾಗ ನಾವು ಕೊಚ್ಚಿಕೊಂಡು ಹೋಗ್ತೇವೆ ಗೊತ್ತಿಲ್ಲ. ಯಾವಾಗ ದೇವ ಅದು ಏನಾಗಿದೆ ಅಂದ್ರೆ, ನಾವು ಮಾಡಿದ ಕರ್ಮಗಳು ಪಕ್ವವಾಗಿ ಕುಳಿತುಕೊಂಡಿವೆ. ಎಷ್ಟು ಪಕ್ವ ಅಂದ್ರೆ, ಈ ಉಬ್ಬಿದ ಬೆಲೂನ್ ಹಾಗೆ ನಿಂತಿದೆ. ಸ್ವಲ್ಪ ಗಾಳಿ ಹೆಚ್ಚಾದ್ರೆ ಸಾಕು, ಅದು ಬ್ಲಾಸ್ಟ್ ಆಗಬೇಕು, ನಮ್ಮನ್ನು ಕೊಚ್ಚಿಕೊಂಡು ಹೋಗಬೇಕು. ಆ ಅವಸ್ಥೆಗೆ ಬಂದು ನಿಂತಿವೆ. ಇಂತಹದ್ರೊಳಗೆ ನಮ್ಮನ್ನು ಕಾಪಾಡುವ ದೇವ, ನಮ್ಮನ್ನು ಕಾಪಾಡುವ ಹೆದ್ದೊರೆ ಅಂತಂದ್ರೆ ನಮ್ಮ ದೇವರು ಮಾತ್ರ. ಆದರೆ ನಮ್ಮ ಜೀವನದೊಳಗೆ ಅತ್ಯಂತ ನೆಗ್ಲೆಕ್ಟ್ ಆದ ವಸ್ತು ಅಂದ್ರೆ ಅದು ದೇವರೇ. ಅತ್ಯಂತ ನೆಗ್ಲೆಕ್ಟ್. ಎಷ್ಟೋ ಮನೆಗಳೊಳಗೆ ಇಡೀ ಜೀವನ ಕಳೆದ್ರೆ ದೇವರ ಪೂಜೆ ಆಗಿರೋದಿಲ್ಲ. ಎಷ್ಟೋ ಯುವಕರಿಗೆ ಸೂರ್ಯನಿಗೆ ಸಕಾಲಕ್ಕಾಗಿ ಅರ್ಘ್ಯ ಕೊಟ್ಟಿದ್ದೇನೆ ಅಂತ ಕೈ ಹತ್ತಿ ಹೇಳುವ ಒಬ್ಬ ಯುವಕ ಸಿಗೋದಿಲ್ಲ ಇವತ್ತು.
ಅರ್ಧ ಚಮಚ ನೀರು ತುಳಸಿಗೆ ಕಾಣುವುದಿಲ್ಲ. ಯಾರು ತಮ್ಮಿಗೆ ಲೀಟರ್ ನೀರು ಹಾಕುವುದಿಲ್ಲ. ಅರ್ಧ ಸೌಟು ನೀರು, ಒಂದಿಷ್ಟು ಬೆಲ್ಲ ನೈವೇದ್ಯ ಕಾಣುವುದಿಲ್ಲ ತುಳಸಿ. ಇವತ್ತು ಎಷ್ಟೋ ಮನೆಯೊಳಗೆ ತುಳಸಿ ಗಿಡನೇ ಇರುವುದಿಲ್ಲ. ಇಷ್ಟು ಈ ಮಟ್ಟಕ್ಕೆ ಅಂದ್ರೆ ಸ್ಕೂಲಿನೊಳಗೆ ಎಂದಿಗೂ ನಾವು ಸ್ಕೂಲಿಗೆ ಹೋಗದೆ, ಅಟೆಂಡೆನ್ಸ್ ಹಾಕದೆ, ಸ್ಟಡಿ ಮಾಡದೆ, ಕೇವಲ ನನಗೆ ಪರ್ಸೆಂಟೇಜ್ ಬರಲಿ, ಎಕ್ಸಾಮ್ನೊಳಗೆ ನಾನು ಫಸ್ಟ್ ಬರಲಿ ಅನ್ನೋದು ಹೇಗೆ ಹಾಸ್ಯಾಸ್ಪದವೋ ಹಾಗೆ ದೇವರು ಹೇಳಿದ, ದಾಸರಾಯರು ತಿಳಿಸಿಕೊಟ್ಟ ಯಾವ ಸಾಧನೆಯನ್ನು ಮಾಡದೆ ಬೇಕಾಬಿಟ್ಟಿಯಾಗಿ ನಾವು ತಿರುಗಾಡಿದರೆ, ತಿರುಗಾಡಿ ನಮ್ಮನ್ನು ರಕ್ಷಣೆ ಮಾಡಲಿದ್ರೆ ಯಾವ ಮೂಲೆಯಿಂದ ದೇವರು ರಕ್ಷಣೆ ಮಾಡಬೇಕು? ನಮಗೆ ಮದುವೆ ಆಗಲಿ ಅಂದ್ರೆ ಹೇಗೆ ಮಾಡಬೇಕು ದೇವರ ಮದುವೆ? ನಮಗೆ ಸಂತಾನವಾಗಲಿ ಅಂದ್ರೆ ದೇವರು ಯಾವ ಮಾರಿ ನೋಡಿ ಸಂತಾನ ಕೊಡಬೇಕು? ನಮಗೆ ದೊಡ್ಡದಾದ ಡೂಪ್ಲೆಕ್ಸ್ ಮನೆ ಬೇಕಂದ್ರೆ ದೇವರು ಏನ್ ನೋಡಿ ಮನೆ ಕೊಡಬೇಕು ನಮಗೆ? ಏನ್ ಕ್ವಾಲಿಫಿಕೇಶನ್ ಇದೆ? ಇಂಜಿನಿಯರ್ ಆಗುವುದ್ರೊಳಗೆ ಒಂದೂವರೆ ಲಕ್ಷ ರೂಪಾಯಿ ಸ್ಯಾಲರಿ ಇರುವ ನೌಕರಿ ಸಿಗಬೇಕಂದ್ರೆ ಹೇಗೆ ಕೊಡಬೇಕು ದೇವ? ಇದರ ಎಚ್ಚರಿಕೆಯನ್ನು ಇವತ್ತಿನ ಮಕ್ಕಳಿಗೆ ಎಬ್ಬಿಸುವ ಜವಾಬ್ದಾರಿ ಪಾಲಕರದ್ದು ಇದೆ. ಇದು ಗಟ್ಟಿಯಾಗಿ ತಿಳಿದುಕೊಳ್ಳು. ಇದು ನಮ್ಮ ಹಿರಿಯರ ಅನುಭವಕ್ಕೆ ಬಂದಿರುವಂತಹ ವಿಷಯ. ಇಷ್ಟೆಲ್ಲ ಒಳ್ಳೆ ಮನೆ ಕಟ್ಟಿದೀಯಾ, ಸಾಧನೆ ಮಾಡಿದೀಯಾ ಅಂತ ಕೇಳಿದ್ರೆ ಹಿರಿಯರು ಹೇಳುವ ಮಾತೇನು? ನಮ್ದೇನಲ್ರಿ, ನಮ್ಮ ಹಿರಿಯರ ಪುಣ್ಯದಿಂದ. ಅಂದ್ಮೇಲೆ ಹಿರಿಯರ ಪುಣ್ಯ ನಾವು ಉಂಡ ಮೇಲೆ ನನ್ನ ಮೊಮ್ಮಗ ಯಾರ ಅಪ್ಪನ ಪುಣ್ಯ ಉಣ್ಬೇಕು ಅವನು? ಯಾಕೆ ನಾನ್ ಮಾಡಿಲ್ಲ, ನಮ್ಮ ಹಿರಿಯರ ಪುಣ್ಯ ಇವತ್ತು ಖಾಲಿಯಾಗಿ ಹೋಗಿದೆ. ಹಾಗಾದ್ರೆ ಅವನು ಸುಖವಾಗಿರ್ಬೇಕಂತ ಅದಕ್ಕೆ ಆದ್ರೂ ನಾವು ಮಾಡ್ಬೇಕು ಇವತ್ತು. ಅದಕ್ಕಾಗಿಯೇನೆ ದಾಸರಾಯರು ಮಾಡಿದ ಅತ್ಯದ್ಭುತವಾದ ಆಪತ್ ಪರಿಹಾರಕ ಸುಳಾದಿ, ಬಹಳ ದಿವ್ಯವಾದ ಸುಳಾದಿ. ಯಾವ ತರಹದಿಂದ ಯಾವ ಮೂಲೆಯಿಂದ ಹೇಗೆ ಆಪತ್ತುಗಳು ಬರುತ್ತೋ ಗೊತ್ತಿಲ್ಲ ಎಂದು ದಾಸರಾಯರಿಗೆ ಬೇಡಿಕೊಳ್ಳುವುದಿಷ್ಟೇ. ಎಲ್ಲರೂ ಬೇಡಿಕೊಳ್ಳಿ, ಗಟ್ಟಿಯಾಗಿ ಪ್ರತಿಜ್ಞೆ ಮಾಡಿ. ಮಕ್ಕಳಿಂದ ಎರಡು ಹೊತ್ತು ಸಂಧ್ಯಾವಂದನ, ಹತ್ತು ನಿಮಿಷವಾಗತ್ತೆ. ಹತ್ತು ನಿಮಿಷ ಸಮಯವಿಲ್ಲದೆ ಇರುವಷ್ಟು ಯಾವ ಮಕ್ಕಳು ಮಾರ್ಕ್ ಜುಕರ್ಬರ್ಗ್ ಅಲ್ಲ, ಡೊನಾಲ್ಡ್ ಟ್ರಂಪ್ ಅಲ್ಲ, ನರೇಂದ್ರ ಮೋದಿಜಿ ಅಲ್ಲ. ಅಷ್ಟು ನನಗೆ ಪಕ್ಕ ಇದೆ. ಅಷ್ಟು ಸಮಯವಿದೆ, ಅಷ್ಟು ಸಮಯವಿದೆ. ಎರಡು ಹೊತ್ತು ಸಂಧ್ಯಾವಂದನ, ಹತ್ತು ಗಾಯತ್ರಿ ಜಪ, ಜಸ್ಟ್ ಹತ್ತು ಗಾಯತ್ರಿ ಜಪ, ನೂರೆಂಟು ಬೇಡ, ಹತ್ತು ಗಾಯತ್ರಿ ಜಪ ಮಾಡಲಿ. ಹತ್ತು ನಿಮಿಷ ದೇವರ ಪೂಜೆ ಮನೆಯೊಳಗಾಗಲಿ. ಎಂಟು ಆಹುತಿ ವೈಶ್ವದೇವಕ್ಕೆ, ಎಂಟರಿಂದ ಹತ್ತು ಆಹುತಿ ವೈಶ್ವದೇವಕ್ಕೆ. ಅನ್ನ ನಮ್ಮ ಶ್ರೀಮಂತಿಕೆ ಇದೆ, ಬಹಳ ಶ್ರೀಮಂತಿಕೆ ಇದೆ. ರಾಯರಿಗಿಂತಲೂ ಕೋಟಿ ಪಟ್ಟು ಹೆಚ್ಚಿನ ಶ್ರೀಮಂತಿಕೆ ನಮಗಿದೆ. ಓಕೆನಾ? ಮಣ್ಣಿನ ಪಾತ್ರೆ ಇರಲಿಲ್ಲ ರಾಯರಿಗೆ, ಉಡುವುದಕ್ಕೆ ಬಟ್ಟೆ ಇರಲಿಲ್ಲ ರಾಯರಿಗೆ, ಒಂದು ಜಮೀನ್ ಇರ್ಲಿಲ್ಲ ರಾಯರಿಗೆ, ಒಂದು ಥರ್ಟಿ ಫಾರ್ಟಿ ಸೈಟ್ ಇರ್ಲಿಲ್ಲ ರಾಯರ ಹತ್ರ, ರಾಯರ ಹತ್ರ ಒಂದು ತೊಲೆ ಬಂಗಾರವಿರ್ಲಿಲ್ಲ, ರಾಯರ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಲಿಲ್ಲ.
ಆಮೇಲೆ ಅದು ನಮ್ಮಲ್ಲಿ ಏನಿದೆ ನಾವು ಅನಲೈಸ್ ಮಾಡಿಕೊಂಡ್ರೆ ಒಂದು ಕೋಟಿ ಪಟ್ಟು ಹೆಚ್ಚಿನ ಶ್ರೀಮಂತಿಕೆ ನಮ್ಮಲ್ಲಿದೆ. ಎಲ್ಲ ದಾಸರು, ಶೇಷದಾಸರಿಂದ ಹಿಡಿದುಕೊಂಡು ರಾಯರು ಶಿವರಾಚಾರ್ಯವರಿಗೆ ನೋಡೋಣ, ಎಲ್ಲರಿಗಿಂತ ಹೆಚ್ಚಿನ ಶ್ರೀಮಂತಿಕೆ ನಮ್ಮಲ್ಲಿದೆ. ಅವರು ಎಂದಿಗೂ ಕಣ್ಣೀರು ಸುರಿಸಲಿಲ್ಲ. ಯಾಕೆ? ದೇವರ ಭಕ್ತರಾದದ್ದಕ್ಕಾಗಿ. ನಾವೆಲ್ಲ ಹಾಳಾಗಿ ಹೋಗ್ತಾ ಇದ್ದೇವೆ ದೇವರಿಂದ ವಿಮುಖರಾದದ್ದಕ್ಕಾಗಿ. ದಯಮಾಡಿ ಶೇಷದಾಸರ ಹತ್ರ ಬೇಡುವುದು ಇಷ್ಟೇ, ನಮ್ಮನ್ನು ಸನ್ಮಾರ್ಗದಲ್ಲಿ ಇಡಲಿ, ನಮ್ಮಿಂದ ಧರ್ಮಗಳನ್ನು ಮಾಡಿಸಲಿ, ನಮ್ಮಲ್ಲಿ ಧರ್ಮವನ್ನು ಉದ್ಬೋಧನೆಯನ್ನು ಮಾಡಲಿ. ನಾನ್ ಮಾಡುವುದಕ್ಕೆ ಬಹಳ ಮಜಾ ಇಲ್ಲ, ನನ್ನ ಮಕ್ಕಳು ಮಾಡಬೇಕು, ನನ್ನ ಮೊಮ್ಮಕ್ಕಳು ಮಾಡಬೇಕು, ನನ್ನ ಮರಿಮಕ್ಕಳು ಮಾಡಬೇಕು ಅಂದ್ರೆ ಅಲ್ಲಿಯವರೆಗೆ ಧರ್ಮ ಉಳಿಯುತ್ತೆ. ಈಗ ಪೇಪರ್ನಲ್ಲಿ ನೋಡ್ತಾ ಇತ್ತು, ಹಿಂದೂಗಳು ಓಟ್ ಹಾಕೋದೇ ಕಡಿಮೆ ಆಗಿದೆ, ಅದರ ಪರಿಸ್ಥಿತಿ ಏನು ಗೊತ್ತಲ್ಲ. ಹಾಗಿರುವಾಗ ಮಾಧ್ವರಾಗಿ ನಾವು ಧರ್ಮವನ್ನೇ ಮಾಡೋದು ಕಡಿಮೆ ಮಾಡಿದ್ರೆ ನಮ್ಮ ದುರವಸ್ಥೆ ಏನಾದೀತು? ನಮ್ಮ ದುರವಸ್ಥೆ ಏನಾದೀತು? ರಾತ್ರಿ ಮಲಗಿದಾಗ ವಿಚಾರವನ್ನು ಮಾಡಿ ನಾಳೆಯ ದಿನ ನಿರ್ಧಾರವನ್ನು ತೆಗೆದುಕೊಳ್ಳಿ. ನಾಡದ್ದು ಯೋಗ್ಯವಾದ ದಶಮಿ, ಅತ್ಯುತ್ತಮವಾದ ದಶಮಿ, ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದ ಶುಭ ದಿನ. ಅವತ್ತಿನ ದಿನ ಬೇಕಾದಾಗಲಿ ನಾನು ದೇವರ ಪೂಜೆ ಮಾಡ್ತೇನೆ, ನಾನು ಎರಡು ಬಾರಿ ಸಂಧ್ಯಾವಂದನ ಮಾಡ್ತೇನೆ, ನನ್ನ ಮಕ್ಕಳಿಂದ ನಾನು ಮಾಡುತ್ತೇನೆ, ನನ್ನ ಮನೆಗೆ ನಾನೇ ರಾಮ, ನನ್ನ ಮನೆಯೊಳಗೆ ನಾನು ರಾಮ ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿ ತೀರ್ತೇನೆ ಎನ್ನುವ ನಿರ್ಧಾರವನ್ನು ಶೇಷದಾಸರು ನಮ್ಮಲ್ಲಿ ಹುಟ್ಟಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು. ಎರಡು ಹೊತ್ತು ಸಂಧ್ಯಾ ವಂದನ ಮಾಡುವ ಪ್ರತಿಜ್ಞೆ ಮಾಡುವ ಯಾರಾದ್ರೂ ಹುಡುಗರಿದ್ರೆ ಎದ್ದು ನಿಂತು ಪ್ರತಿಜ್ಞೆಯನ್ನು ಮಾಡಿ, ಯಾರು ಬರುವುದಿಲ್ಲ ನಿಶ್ಚಿತ, ಪ್ರತಿಜ್ಞೆಯನ್ನು ಮಾಡಿ ಶೇಷದಾಸರ ಹತ್ರ ಸಂಕಲ್ಪವನ್ನು ಮಾಡಿ ಹೋಗೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋದು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಈ ಶೇಷದಾಸರ ವೈಭವದ ಆರಾಧನೆ ಮಹೋತ್ಸವವನ್ನು ತಿರುಮಲ ತಿರುಪತಿ ದೇವಸ್ಥಾನ ಶ್ರೀನಿವಾಸನ ಕರುಣಾಪೂರ್ಣವಾದ ದೃಷ್ಟಿಯಿಂದ ಹಾಗೂ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಹಾಗೂ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ದಿವ್ಯವಾದ ಅನುಗ್ರಹದ ಛತ್ರಛಾಯೆಯಲ್ಲಿ ಮತ್ತು ಶೇಷದಾಸರ ಆರಾಧನಾ ಸೇವಾ ಟ್ರಸ್ಟು ಇವರೆಲ್ಲರೂ ತುಂಬಾ ಶ್ರಮಪಟ್ಟು ಬಹಳ ಆಸಕ್ತಿಯಿಂದ ಶ್ರದ್ಧೆಯಿಂದ ಏನೂ ಇಲ್ಲದ ಊರಿನೊಳಗೆ ನಮ್ಮನ್ನು ಇಷ್ಟೆಲ್ಲ ಜನರನ್ನು ಕಲೆ ಹಾಕಿ ಅವರಿಂದ ಸಾಧನೆ ಮಾಡಿಸಿ, ಧರ್ಮವನ್ನು ಮಾಡಿಸಿ, ತತ್ವಜ್ಞಾನವನ್ನು ಕೊಡಿಸಿ, ಒಂದು ದಿನ ವೈಶ್ವದೇವರ ವಿಶಿಷ್ಟವಾದ ಅನ್ನವನ್ನು ಹೊಟ್ಟೆ ತುಂಬ ಹಾಕಿ ಕಳಿಸ್ತಾರಲ್ಲ, ಇದು ದೊಡ್ಡದಾಗಿರ್ತಕ್ಕಂತಹ ಎಂತಾರೆ ಸಾಧನೆ. ಆ ರೀತಿಯಾದ ಸಾಧನೆಗಳು ನಮ್ಮಿಂದ ಆಗಲಿ. ಶೇಷದಾಸರ ವಂಶಸ್ಥರು ನಮಗೆ ಅತ್ಯಂತ ಚಿರಪರಿಚಿತರು, ನಮಗೆ ಮಾಮನೂ ಆಗಬೇಕು ಧೀರೇಂದ್ರ ದಾಸರು ಹಾಗೂ ಮೋಹನ್ ರಾವ್ ಕುಲಕರ್ಣಿಯವರು ಮತ್ತು ಉಳಿದ ಎಲ್ಲ ಭಕ್ತರು ವಿಶೇಷವಾದ ಶ್ರದ್ಧೆಯಿಂದ ಆಸಕ್ತಿಯಿಂದ ಒಂದೊಂದು ಗಂಟೆಯಾದರೂ ಕೂಡ ಆಚೆ ಈಚೆ ಅಳಗಾಡದೇನೆ ಕೂತಿದ್ದೀರಾ. ತಮ್ಮ ತಾಳ್ಮೆ, ತಮ್ಮ ಸಹನೆಗೆ ಶೇಷದಾಸರು ಸಂತೋಷ ಪಟ್ಟೇ ಪಟ್ಟಿದ್ದಾರೆ. ಅವರು ಸಂತೋಷವಾಗಿ ಅನುಗ್ರಹವನ್ನು ಮಾಡೋದಕ್ಕೆ ಸಿದ್ಧರಾಗಿದ್ದರೆ ನಾನು ಹೇಳ್ತೇನೆ, ಯಾವ ಹುಡುಗರು ಬರದೇ ಇರೋದ್ರಿಂದ ಇನ್ಬಿಲ್ಟ್ ಆಗಿ ನೀವು ಪ್ರೇರಣೆ ಮಾಡಿ ಸಂಧ್ಯಾವಂದನವನ್ನು ಮಾಡಿಸಿ, ಜಪವನ್ನು ಮಾಡಿಸಿ, ಸಾಧನೆಯನ್ನು ಮಾಡಿಸಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀ.